Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಬಸವ ಜಯಂತಿ ಹಾಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಇದು ನಮ್ಮ ಮನೆ ದೇವರು ಕುರುವತ್ತಿ ಬಸವಣ್ಣ. ಹಬ್ಬದ ದಿನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಈಗ ಬನ್ನಿ, ನಮ್ಮ ಮನೇಲಿ ಹೇಗೆ ಹಬ್ಬ ಮಾಡಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಇದು ನಾನು ಮಾಡಿಲ್ಲ ಅಡುಗೆ, ನನ್ನ ಸೊಸೆ ಮಾಡ್ತಾ ಇದ್ದಾಳೆ. ಇಲ್ಲಿ ಸ್ವಲ್ಪ ಅಂದರೆ ಒಂದು 2 ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದಾಳೆ. ಚಿರೋಟಿ ರವೆನ ಮುಂಚೆನೇ ಸ್ವಲ್ಪ ನೀರು ಹಾಕಿ ನೆನೆಸಿಟ್ಕೋಬೇಕು. ಅದು ನೆಂದ ಮೇಲೆ ಅದಕ್ಕೆ ಮೈದಾ ಹಿಟ್ಟು ಹಾಕಿ ಕಲಿಸ್ಕೋಬೇಕು. ಮೈದಾ ಹಿಟ್ಟು ಬೇಕಾದ್ರೆ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟಾದರೂ ಕಲಿಸ್ಕೋಬೋದು. ಇಲ್ಲಿ ಮುಕ್ಕಾಲು ಬೌಲಷ್ಟು, ದೊಡ್ಡ ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ಮೈದಾ ಹಿಟ್ಟು ಹಾಕಿ ಕಲಿಸ್ತಾ ಇದ್ದಾಳೆ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ತುಂಬ ಬೀಟ್ ಮಾಡ್ತೇವಲ್ಲ ನಾವು ಬೋಂಡ ಬಜ್ಜಿ ಎಲ್ಲ ಕರಿಯುವಾಗ, ಆ ಥರ ನಾದ್ಕೋಬೇಕು. ನಿಮಗಿಲ್ಲಿ ಸ್ವಲ್ಪ ತೋರ್ಸೋದಷ್ಟೇ, ತುಂಬ ಹೊತ್ತು ತನಕ ನಾದ್ಕೊಳ್ತೀವಿ ನಾವು. ಇವಾಗ ನಾದ್ಕೊಂಡಾಗಿದೆ, ಒಂದು ಪ್ಲೇಟ್ ಮುಚ್ಚಿ ಎತ್ತಿಡಬೇಕು. ಇದು ನೀರು ಕುಡಿತೀವಲ್ಲ ಆ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ತೊಗರಿಬೇಳೆ. ನಾವು ಕಡಲೆಬೇಳೆನ ಯಾವಾಗೂ ಉಪಯೋಗಿಸಲ್ಲ ಹೋಳಿಗೆಗೆ, ತೊಗರಿಬೇಳೆನೇ ಉಪಯೋಗಿಸ್ಕೊಂಡು ಹೋಳಿಗೆ ಮಾಡೋದು. ನೋಡಿ, ಈ ಪಾತ್ರೆಯಲ್ಲಿ ಸಾಂಬಾರು ಮಾಡೋದ್ರಿಂದ ಆ ಪಾತ್ರೆಗೆ ಮೇಲ್ಗಡೆ ತಿಳಿನ ಹಾಕ್ಕೊಂಡು ಕೆಳಗೆ ನಾವು ಸೊಪ್ಪೆಲ್ಲ ತೊಳ್ಕೊಳ್ತೀವಲ್ಲ ಆ ಪಾತ್ರೆಗೆ ಸೋಸ್ಕೊಳ್ತಾ ಇರೋದು. ಇದು ದೊಡ್ಡ ಕುಕ್ಕರ್ ಇದು. ನೋಡಿ, ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಲ್ಲದ ಸಿರಪ್ ಇದು. ಬೆಲ್ಲನ ಸ್ವಲ್ಪ ನೀರು ಹಾಕಿ ಅದಕ್ಕೆ ಬೆಲ್ಲ ಕರಗಿದ ತಕ್ಷಣ ನಾವೇನು ಮಾಡ್ತೇವೆ, ಸೋಸೆ ಎತ್ತಿಟ್ಕೊಂಡಿರ್ತೇವೆ, ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೇವೆ. ತುಂಬ ಉಪಯೋಗಿಸ್ತೇವೆ ನಾವು ಬೆಲ್ಲನ, ಅದಕ್ಕೋಸ್ಕರ ಹಾಳಾಗಬಾರ್ದು ಅಂತ ಆ ಥರ ಮಾಡಿಟ್ಕೊಂಡಿರೋದು. ಇವಾಗ ಇದಕ್ಕೆ ಒಂದು ಮುಕ್ಕಾಲ್ಗಿಂತ ಜಾಸ್ತಿ, ಒಂದು ಲೋಟದಕ್ಕಿಂತ ಕಡಿಮೆ ಬೆಲ್ಲ ಹಾಕ್ಕೊಂಡಿರೋದು. ತುಂಬ ಸ್ವೀಟ್ ಇದೆ, ಅದಕ್ಕೋಸ್ಕರ ಬೆಲ್ಲ. ಇಲ್ಲಿ ಸೀಕರಣೆ ಮಾಡಲಿಕ್ಕೆ ಮಾವಿನ ಹಣ್ಣದು, ಚೆನ್ನಾಗಿರೋ ಹಣ್ಣನ್ನು ತೆಗೆದುಕೊಂಡು ಅದನ್ನು ತೊಳ್ಕೊಬೇಕು ನೀಟಾಗಿ. ತೊಳೆದಾದ್ಮೇಲೆ ಈ ಥರ ಸಿಪ್ಪೆ ತೆಗೆದು ಈ ಥರ ಎಲ್ಲ ಚೆನ್ನಾಗಿದೆಯಾ ಹಣ್ಣು ಅಂತ ನೋಡಬೇಕು. ಒಂದೊಂದು ಹಣ್ಣಲ್ಲಿ ಹುಳ ಇರುತ್ತೆ.
ಎಲ್ಲ ಹಣ್ಣು ನೀಟಾಗಿ ನೋಡಿಕೊಂಡು ಈ ಥರ ಪ್ರೆಶ್ ಮಾಡ್ಕೊತ ಹೋದರೆ ರಸ ಎಲ್ಲ ಬರುತ್ತೆ. ನೋಡಿ, ಈ ಥರ ಪ್ರೆಶ್ ಮಾಡಬೇಕು. ಈ ಥರ ಅದರದ್ದು ರಸ ಎಲ್ಲ ಬಿಟ್ಕೊಂಡು ಬರುತ್ತೆ. ಇದಕ್ಕೆ ನೀರು ಹಾಕಬಾರ್ದು. ನೋಡಿ, ಎಲ್ಲ ರಸ ತಕ್ಕೊಂಡಾಗಿದೆ ಮಾವಿನ ಹಣ್ಣಿಂದು. ಈ ಥರ ಬರಬೇಕು, ಎಸಳು ಎಸಳಾಗಿ ಬಿಟ್ಟು ಬರಬೇಕದು, ಪೇಸ್ಟ್ ಥರ ಆಗಬಾರ್ದು. ಇದು ಸಿಪ್ಪೆನ ಈ ಥರ ಸ್ಪೂನಲ್ಲಿ ಈ ಥರ ಎಳೆದ್ರೆ ಅದರಲ್ಲಿರೋ ರಸ ಎಲ್ಲ ಬರುತ್ತೆ. ಇಲ್ಲಾಂದರೆ ಒಂದು ಸ್ವಲ್ಪ ನೀರು ಹಾಕೊಂಡು ಅದನ್ನು ಸಹ ಚೆನ್ನಾಗಿ ಹಿಂಡಿ ತೆಗಿಬೇಕು. ಹುಣಸೆ ಹಣ್ಣೆಲ್ಲ ಹಿಂಡ್ತೀವಲ್ಲ ಆ ಥರ. ಈ ಥರ ತೆಗೆದ್ರೆ ಫುಲ್ ಕ್ಲಿಯರಾಗಿ ಬರುತ್ತೆ. ಇದು ಹೊಟ್ಟೆ, ಇದು ಮಾವಿನ ಹೊಟ್ಟೆ. ಇದನ್ನು ಸಹ ಹೀಗೆ ತಗೋಬೋದು. ಹೀಗಾಗಲಿಲ್ಲ ಅಂದರೆ ನೀರು ಹಾಕಿ ಸಹ ತೊಳೆದು, ಗಟ್ಟಿ ಇರಬೇಕಂದ್ರೆ ಸೀಕರಣೆ ತೆಳುವಾಗಬಾರ್ದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ಈ ಥರ ತೆಗಿಬೇಕು. ಇದಕ್ಕೂ ಕೂಡ ಬೆಲ್ಲದ ಸಿರಪ್ ಹಾಕೊಳ್ತಾ ಇದ್ದೀವಿ. ತುಂಬ ಸ್ವೀಟು ಇರಬಾರ್ದು, ತುಂಬ ಸಪ್ಪೆನೂ ಇರಬಾರ್ದು, ಕರೆಕ್ಟಾಗಿರಬೇಕು. ನಾವಿಲ್ಲಿ ಸಕ್ಕರೆ ಏನು ಉಪಯೋಗಿಸಲ್ಲ, ಬೆಲ್ಲನೇ ಹಾಕಿ ಸೀಕರಣೆ ಮಾಡೋದು. ಈ ಥರ ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕೂಡ ನೋಡಿ ಎಲ್ಲ ಚೆನ್ನಾಗಿ ಬೆಂದಿದೆ, ಬೆಲ್ಲ ಮತ್ತು ಬೇಳೆ ಮಿಕ್ಸ್ ಆಗಿದ್ದು. ಮಧ್ಯ ಮಧ್ಯೆ ಕೈ ಆಡಿಸ್ತಾ ಇರಬೇಕು ಇದನ್ನು ಗ್ಯಾಸ್ ಮೇಲಿಟ್ಟು. ಈಗ ಸೀಕರಣೆಗೆ ಕಪ್ಪು ಎಳ್ಳು 1 ಸ್ಪೂನ್ ತಗೊಂಡಿರೋದು. ಕಪ್ಪು ಎಳ್ಳಿದು ಈ ಚಟಪಟ ಅನ್ನೋವರೆಗೂ ಹುರ್ಕೋಬೇಕು. ನೋಡಿ, ಇವಾಗ ಹುರ್ಕೊಂಡಾಗಿದೆ. ಈಗ ಇದನ್ನು ತಣ್ಣಗಾದ್ಮೇಲೆ ಇದು ಸೀಕರಣೆಗೆ ಹಾಕಬೇಕು. ಈ ಸೀಕರಣೆ ಹೋಳಿಗೆ ತುಂಬ ಚೆನ್ನಾಗುತ್ತೆ ತಿನ್ನಲಿಕ್ಕೆ. ಎರಡು ಸ್ವೀಟೇ ಆದರೂ ತಿನ್ನೋಕೆ ತುಂಬ ರುಚಿ ಇರುತ್ತೆ. ನಾವು ಬಸವೇಶ್ವರ ಹಬ್ಬಕ್ಕೆ, ಬಸವನ ಜಯಂತಿಗೆ ಹೋಳಿಗೆ ಸೀಕರಣೆ ಮಾಡಿದ್ವಿ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ, ಈಗ ಬೇಳೆ ಮತ್ತು ಬೆಲ್ಲ ಆರಿದೆ, ತಣ್ಣಗಾಗಿದೆ. ಇವಾಗ ನೀವು ಬೇಕಿದ್ದರೆ ಏಲಕ್ಕಿ ಹಾಕ್ಕೋಬೋದು, ನಾವು ಏಲಕ್ಕಿ ಹಾಕ್ತಾ ಇಲ್ಲ ಇಲ್ಲಿ. ನೋಡಿ, ಈ ಥರ ರುಬ್ಕೊಬಂದಿರೋದು ಮಿಕ್ಸಿಯಲ್ಲೇ. ಒಂದು ಸ್ವಲ್ಪ ಬೆಚ್ಚಗಿರಬೇಕು, ಆವಾಗಲೇ ರುಬ್ಬೇಕು. ಫುಲ್ ತಣ್ಣಗಾದ್ಮೇಲೆ ರುಬ್ಬಾರ್ದು, ಸ್ವಲ್ಪ ಬಿಸಿ ಇರ್ತದಂಗೆ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಸಾಂಬಾರಿಗೆ 2 ನೀರುಳ್ಳಿ, ಒಂದು ಕಡ್ಡಿ ಕರಿಬೇವಿನ ಎಲೆ, ದೊಡ್ಡ ಕಡ್ಡಿ ಇದೆ ಅದು, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದಾಳೆ. ನಾನು ಯಾವುದು ಅಡುಗೆ ಮಾಡಿಲ್ಲ, ಎಲ್ಲ ಅವಳೇ ಮಾಡ್ತಾ ಇರೋದು. ಇಲ್ಲಿ ತುಪ್ಪ ಹಾಕ್ಕೊಂಡಿರೋದು ಸಾಂಬಾರಿಗೆ ಹುರ್ಕೊಳ್ಳೋಕ್ಕೆ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಂಥ ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಕರಿಬೇವಿನ ಎಲೆ ಹಾಕ್ಕೊಂಡು ಹುರ್ಕೋಬೇಕು. ಸ್ವಲ್ಪ ಉಪ್ಪು, ಬೇಗ ಹುರಿಲಿ ಅಂತ. ಇದು ಒಂದು 4 ಏಲಕ್ಕಿ, ಒಂದು 2 ಸಣ್ಣ ಚಿಕ್ಕ ಚಿಕ್ಕದು 2 ಚಕ್ಕೆ ತೊಗೊಂಡಿದ್ದಾಳೆ. ಏಲಕ್ಕಿ ಎಲ್ಲ 4 ಲವಂಗ, 2 ಚಿಕ್ಕದು ಚಕ್ಕೆ ಮತ್ತು ಒಂದು ಸ್ವಲ್ಪ ಸಾಸಿವೆ. ಏಲಕ್ಕಿ ಹಾಕಿಲ್ಲ ಸಾಂಬಾರಿಗೆ, ಲವಂಗ, ಚಕ್ಕೆ ಮತ್ತು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿರೋದು. ಸಾಸಿವೆ ಏನಕ್ಕೆ ಅಂದರೆ ಗ್ಯಾಸ್ಟ್ರಿಕ್ ಆಗದೇ ಇರಲಿ ಅಂತ. ಇದು ಹುರ್ಕೊಂಡಾಗಿದೆ. ಇವಾಗ ಸಾಂಬಾರು ಪುಡಿ, ಮನೆಯಲ್ಲಿ ಯಾವುದು ಯೂಸ್ ಮಾಡ್ತೀವೋ ಅದೇ ಸಾಂಬಾರು ಪುಡಿ. ಮತ್ತು ಇನ್ನೊಂದು ಸ್ವಲ್ಪ ಖಾರ, ಇದೊಂದು ಸ್ವಲ್ಪ ಖಾರ ತುಂಬ ಕಡಿಮೆ ಇದೆ ಅದಕ್ಕೋಸ್ಕರ. ಈಗ ಲಾಸ್ಟ್ ಇದು ಒಣ ಕೊಬ್ಬರಿ ಅಲ್ಲ, ಹಸೆ ಕೊಬ್ಬರಿನೇ ಇದು. ಒಣಗಿತ್ತು ಗಿಟುಗು, ಹಸೆ ಕೊಬ್ಬರಿನೇ ತುರಿಲಿಕ್ಕೆ ಬರಲಿಲ್ಲ, ಎಲ್ಲ ಬಿಚ್ಕೊಂಡಿತ್ತು, ಹಾಗಾಗಿ ತುರಿದಿರೋದು ಇದು. ಸ್ವಲ್ಪ ಹಾಕೋಬೇಕು. ನಾವು ಬೇರೆ ಎಲ್ಲ ಸಾಂಬಾರಿಗೆಲ್ಲ ಜಾಸ್ತಿ ಕೊಬ್ಬರಿ ಹಾಕ್ಕೊಳ್ತೀವಲ್ಲ, ತೆಂಗಿನಕಾಯಿ ತುರಿದಿದ್ದು, ಹೋಳಿಗೆ ಸಾರಿಗೆ ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಕರಿಬೇವಿನ ಎಲೆ ಎಲ್ಲ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಇದಕ್ಕೆ ಒಂದು ಕಡ್ಡಿನ ಕರಿಬೇವಿನ ಎಲೆನ ಈ ಥರ 3 ಪೀಸ್ ಮಾಡಿ ಇದೇ ಕಡ್ಡಿ ಸಮೇತನೇ ಕುದಿಸ್ಕೋಬೇಕು ಹಾಕ್ಕೊಂಡು ಇದಕ್ಕೆ. ಇದು ತಣ್ಣಗಾಗಿದೆ ಹುರ್ಕೊಂಡಿದ್ದು. ನೋಡಿ, ಇದನ್ನು ಇವಾಗ ರುಬ್ಕೊಂಬರ್ಬೇಕು. ನಾವು ಆವಾಗಲೇ ಹೂರಣ ರುಬ್ಬಿದ್ವಲ್ಲ, ಅದೇ ಇದರಲ್ಲೇ ರುಬ್ಕೊಬಂದಿರೋದು. ಇದರಲ್ಲಿ ಸ್ವಲ್ಪ ಹೂರಣ ಇದೆ, ಬೇಕಿದ್ರೆ ಇನ್ನೊಂದು ಸ್ವಲ್ಪ ಹೂರಣನ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಬೆಲ್ಲ ಆದರೆ ಮಿಕ್ಸ್ ಮಾಡ್ಕೋಬೋದು. ರುಬ್ಬಿದಂಥದ್ದನ್ನ ಬೇಳೆ ಬೇಯಿಸ್ಕೊ ಇಟ್ಕೊಂಡಿದ್ವಲ್ಲ, ಆ ಸಾಂಬಾರಿಗೆ ಹಾಕ್ಕೊಳ್ತಾ ಇದ್ದೀವಿ.
ಮಿಕ್ಸಿ ಜಾರ್ ತೊಳೆದು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡಿರೋದು. ಇವಾಗ ಹೂರಣ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು, ಬೆಲ್ಲ ಹಾಕ್ಕೋಬೋದು, ಹುಳಿ, ಉಪ್ಪು, ಖಾರ ಎಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಹುಳಿನೂ ಹಾಕ್ಕೊಳ್ತಾ ಇದ್ದಾಳೆ. ಹುಣಸೆ ರಸ, ಹುಣಸೆ ಹಣ್ಣಿಂದು ಪೇಸ್ಟ್ ಮಾಡಿ ಇಟ್ಕೊಳ್ತೀವಿ ನಾವು. ಈಗ ಇದಕ್ಕೆ ಒಗ್ಗರಣೆಗೆ ಇನ್ನೊಂದು ಸ್ವಲ್ಪ ತುಪ್ಪ ಮತ್ತು ಒಂದು ಸ್ವಲ್ಪ ಎಣ್ಣೆ. ಇಲ್ಲ ಫುಲ್ ತುಪ್ಪದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಹುರಿಯುವಾಗ ತುಪ್ಪದಲ್ಲೇ ಹುರ್ಕೊಂಡಿರೋದ್ರಿಂದ ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಸಾಸಿವೆ ಹಾಕ್ಕೊಳ್ತಾ ಇರೋದು. ಎಣ್ಣೆ ಕಾದ ನಂತರ ಸಾಸಿವೆ, ಒಣಮೆಣಸು, ಕರಿಬೇವಿನ ಎಲೆ, ಇವಾಗ ಬೆಳ್ಳುಳ್ಳಿ ಹಾಕ್ಕೊಂಡು ಇದು ಒಗ್ಗರಣೆಗೆ ಸಾಂಬಾರಿಗೆ. ಬೇಕಿದ್ರೆ ನೀರುಳ್ಳಿ ಕೂಡ ಹಾಕ್ಕೋಬೋದು, ಉದ್ದುದ್ದ ಕಟ್ ಮಾಡಿ. ಇದು ಹೀಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ ಊಟ ಮಾಡಲಿಕ್ಕೆ. ಸ್ವಲ್ಪ ಇಂಗು ಲಾಸ್ಟಲ್ಲಿ. ಇದು ನೋಡಿ ಸಾಂಬಾರು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಅದು ಕುದಿಯುವಾಗ ಇಲ್ಲಿ ಕಡಲೆ ಕಾಳಿಂದು ಒಗ್ಗರಣೆ ಹಾಕ್ತಾ ಇದ್ದರು ಇದು ಪಲ್ಯಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಮಾಡ್ತಾ ಇರೋದು. ಸ್ವಲ್ಪ ನೀರುಳ್ಳಿ ಕಟ್ ಮಾಡಿ ಇಟ್ಕೊಂಡಂಥ ನೀರುಳ್ಳಿ, ಹಸಿಮೆಣಸಿನ್ಕಾಯಿ, ಬೇಕಿದ್ದರೆ ಕರಿಬೇವು ಸೊಪ್ಪು ಹಾಕ್ಕೋಬೋದು, ಉಪ್ಪು ಮತ್ತು ಅರಿಶಿನ. ನೋಡಿ ಇವಾಗ ಇದಾಗಿದೆ. ಇವಾಗ ಹಸಿ ತೆಂಗಿನಕಾಯಿ ತುರಿದಿರೋದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತುಂಬ ಬೇಕು ಅಂತೇನಿಲ್ಲ. ಇದು ಕಡಲೆಕಾಳಿಗೆ ಅಷ್ಟು ಹಿಡಿಯೋದಿಲ್ಲ. ಇದು ಬೇಯಿಸಿಟ್ಕೊಂಡಂಥ ಕಡಲೆಕಾಳು ಉಪ್ಪು ಹಾಕಿ ರಾತ್ರಿ ನೆನೆಸಿರೋದು, ಬೆಳಗ್ಗೆ ಬೇಯಿಸಿಟ್ಕೊಂಡಿರೋದು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಡಲೆಕಾಳಿನ ಪಲ್ಯ ರೆಡಿ ಆಯಿತು.
ಸಾಂಬಾರು ಆವಾಗಲೇ ರೆಡಿ ಆಯಿತು, ಸೀಕರಣೆ ರೆಡಿ ಆಯಿತು, ಪಲ್ಯ ಸಾರು ರೆಡಿ ಆಯಿತು. ಇವಾಗ ಹೆಸರುಬೇಳೆ ಕೋಸಂಬರಿ, ಅದು ಸಹ 3-4 ನೆನೆಸಿಟ್ಟ ಮೇಲೆ ನೆನೆಸುವಾಗ ತೊಳೆದಿಡ್ತೀವಿ. ನೆಂದಾದ್ಮೇಲೂ ತೊಳ್ಕೊಬೇಕಿಲ್ಲ ಅಂದರೆ ಕಹಿ ಬರುತ್ತೆ. ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಂಥ ನೀರುಳ್ಳಿ, ಹಸಿಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣಿನ ರಸ, ತೆಂಗಿನಕಾಯಿ ತುರಿದಿರೋದು, ಸ್ವಲ್ಪ ಉಪ್ಪು, ಸ್ವಲ್ಪ ಹಾಕಬೇಕು, ಉಪ್ಪು ತುಂಬ ಹಿಡಿಯೋದಿಲ್ಲ. ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಂಥ ಸೌತೆಕಾಯಿ, ಇದಕ್ಕೊಂದು ಒಗ್ಗರಣೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಸಿಡಿಸ್ಕೋಬೇಕು. ನೋಡಿ, ಒಗ್ಗರಣೆ ರೆಡಿ ಆಯಿತು. ಇದಕ್ಕೆ ಕೋಸಂಬರಿಗೆ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಕೋಸಂಬರಿ ಕೂಡ ರೆಡಿ ಆಗುತ್ತೆ. ಇದು ಹಾಗೆ ಸ್ವಲ್ಪ ನೈವೇದ್ಯಕ್ಕೆ ಅಂತೇಳಿ ಚಿತ್ರಾನ್ನ ಮಾಡ್ತಾ ಇದ್ದಾಳೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನೆಲಗಡಲೆ ಹಾಕ್ಕೊಳ್ತಾ ಇದ್ದಾಳೆ. ಶೇಂಗಾ ಬೀಜ ಹಾಕ್ಕೊಂಡಿರೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೀವು ಹೀಗೆ ಡೈರೆಕ್ಟ್ ಆದರೂ ಮಾಡ್ಕೋಬೋದು, ಇಲ್ಲ ಈ ಥರ ಹುರ್ಕೊಂಡು ಒಂದು ಬೌಲಲ್ಲಿ ತೆಗೆದಿಟ್ಕೋಬೋದು. ನೋಡಿ, ಈ ಥರ ಮತ್ತೆ ಹಾಕಿದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ತೆಗೆದಿಡ್ತಾ ಇದ್ದಾಳೆ. ಇದಕ್ಕೆ ಸ್ವಲ್ಪ ಕಡಲೆಬೇಳೆ ಅದೇ ಎಣ್ಣೆಗೇ. ಇವಾಗ ಸ್ವಲ್ಪ ಸಾಸಿವೆ. ಇದು ಸಿಂಪಲ್ಲಾಗಿ ಹಾಗೆ ಚಿತ್ರಾನ್ನ ಮಾಡ್ತಾ ಇರೋದು. ಜೀರಿಗೆ, ಕರಿಬೇವಿನ ಎಲೆ, ಹಸಿಮೆಣಸು ಮತ್ತು ನೀರುಳ್ಳಿ ಇವನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದಾಳೆ. ಸ್ವಲ್ಪ ಅರಿಶಿನ, ಉಪ್ಪು ಹಾಕಿದ್ದೆಲ್ಲಿ ಕಾಣಿಸ್ತಾ ಇಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಅರಿಶಿನ ಹಾಕಿ. ಹಾಗೆ ಇಲ್ಲಿ ಹುಳಿ ಏನು ಹಾಕ್ತಾ ಇಲ್ಲ, ಹಾಗೆ ಮಾಡ್ತಾ ಇರೋದು. ಅದು ತಣ್ಣಗಾಗಲಿ ಸ್ವಲ್ಪ, ಅಷ್ಟೊತ್ತಿಗೆ ಇದು ಹೋಳಿಗೆದು ರೆಡಿ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ದೊಡ್ಡದು ಬೇಕು, ಎಷ್ಟು ಚಿಕ್ಕದು ಬೇಕು ಅಂತೇಳಿ ನೋಡ್ಕೊಂಡು ಹೋಳಿಗೆ ಮಾಡ್ಕೋಬೇಕು. ನಾ ಇಲ್ಲಿ ಫಸ್ಟಿಗೆ ಅದು ಇಷ್ಟು ಹೋಳಿಗೆ ಮಾಡಲ್ಲ, ಸ್ವಲ್ಪ ಮಾಡ್ತಾ ಇರೋದಷ್ಟೇ ಹೋಳಿಗೆನ.
ಈ ಥರ ಉಂಡೆ ಕಟ್ಟಿಟ್ಕೊಂಡಿದ್ದೆ. ಎಷ್ಟು ದೊಡ್ಡದು ಬೇಕೋ ಅಷ್ಟು, ನಿಮಗೆ ಎಷ್ಟು ಚಿಕ್ಕದು ಬೇಕಾದ್ರೆ ಚಿಕ್ಕದು, ದೊಡ್ಡದು ಬೇಕಾದ್ರೆ ದೊಡ್ಡದು ಮಾಡ್ಕೋಬೋದು. ಇದು ಇನ್ನೊಂದು ಸಲ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಅಂದರೆ ನಾವು ಬಜ್ಜಿ ಬೋಂಡಾಗೆಲ್ಲ ಕಲಿಸ್ತೀವಲ್ಲ ಆ ಥರ ಫುಲ್ ಈ ಥರ ಹೊಡ್ಕೊಳ್ತಾ ಇದ್ದರೆ ತುಂಬ ಸ್ಮೂತಾಗಿ ಬರುತ್ತೆ, ಹಗುರವಾಗಿ ಬರುತ್ತೆ ಅದು. ಇವಾಗ 2 ಪ್ಲಾಸ್ಟಿಕ್ ಶೀಟ್ ತೊಗೊಳ್ತೀವಿ ನಾವು. ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ಬ್ರಷ್ ಮಾಡಿಕೊಂಡು ನಾವು ಮಾಡೋದು ನೋಡಿದ್ದೀರ ತುಂಬ ಸಲ ಹೋಳಿಗೆನ. ಇದು ನಮ್ಮ ಸೊಸೆ ಮಾಡ್ತಾ ಇದ್ದಾಳೆ. ನಾನು ಹೋಳಿಗೆ ಮಾಡಿದ್ದು ತುಂಬ ವೀಡಿಯೋ ಹಾಕಿದ್ದೀನಿ. ಯುಗಾದಿ ಹಬ್ಬಕ್ಕೂ ಸಹ ಹೋಳಿಗೆ ಮಾಡಿದ ವೀಡಿಯೋನೂ ಹಾಕಿದ್ದೀನಿ. ಹೋಳಿಗೆ ಸೀಕರಣೆ ತಿನ್ನಬೇಕು ಅಂತೇಳಿ ಆಸೆ ಆಯಿತು. ಹೇಗಿದ್ದರೂ ಹಬ್ಬ ಇತ್ತಲ್ಲ, ಅದಕ್ಕೋಸ್ಕರನೇ ಹೋಳಿಗೆ ಮಾಡ್ತಾಯಿದ್ದೀನಿ. ಈ ಥರ 2 ಕವರ್ ಇಟ್ಕೊಂಡು ಮಾಡಿದರೆ ಏನಾಗುತ್ತೆ, ತುಂಬ ತೆಳ್ಳಗೂ ಮಾಡ್ಕೋಬೋದು, ಬೇಗನೆ ಆಗುತ್ತೆ. ಈ ಥರ ಮಾಡೋದ್ರಿಂದ ಟೈಮ್ ಏನು ತಗೊಳ್ಳೋದಿಲ್ಲ, ಎಷ್ಟು ದೊಡ್ಡಕ್ಕಾದರೂ ಮಾಡ್ಕೋಬೋದು. ಇಲ್ಲಿ ಎಡೆ ಮಾಡೋದ್ರಿಂದ ಸಣ್ಣದಾಗಿ ಮಾಡ್ತಾಯಿದ್ದಾರೆ. ಇದು ದೋಸೆ ಹಂಚಿದು, ಅದು ತಗ್ಗುಬ್ಬು ಸರಿಯೇ ಇಲ್ಲ ಹಂಚಿದು. ಕೊಡೋಣ ಅಂದ್ರೆ ದಪ್ಪ ಗಟ್ಟಿ ಇದೆ, ಚೆನ್ನಾಗಿದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಳಾದ್ಮೇಲೆ ತಾವು ಬೇರೆ ತಗೊಳ್ಳೋಣ ಅಂದ್ಕೊಂಡಿದ್ದೀವಿ. ಫಸ್ಟದು ಹೋಳಿಗೆ ಏನಾರ ಆಗಲಿ ಅಷ್ಟು ಚೆನ್ನಾಗಿ ಬರಲ್ಲ ಸ್ಟಾರ್ಟಿಂಗ್ ಫಸ್ಟಿಂದು. ಒಂದು 2-3 ಆದಮೇಲೆ ಮತ್ತೆ ಮತ್ತೆ ಚೆನ್ನಾಗಿ ಬರುತ್ತೆ. ನಿಮಗೆ ತೋರಿಸೋದೆಲ್ಲ ಫಸ್ಟೇ ತೋರಿಸಿರೋದ್ರಿಂದ ಈ ಥರ ಕಾಣಿಸುತ್ತೆ. ಫಸ್ಟಿಂದ ಅಷ್ಟಕ್ಕಷ್ಟೇ ಒಂದೆರಡು ಹೀಗೆ ಬರುತ್ತೆ, ಆಮೇಲೆ ಮತ್ತೆ ಚೆನ್ನಾಗಿ ಬರ್ತವೆ ಹೋಳಿಗೆ ಎಲ್ಲ. ನೋಡಿ, ಈ ಥರ ಆಗಿತ್ತು ನಮ್ಮ ಮನೆಯ ಬಸವನ ಜಯಂತಿ ಹಬ್ಬ. ಇದಾಗಿದೆ ಇವಾಗ ಎರಡು ಕಡೆ ಬೇಯಿಸ್ಕೊಂಡು. ಆ ಸ್ಟಾರ್ಟಿಂಗ್ ಫಸ್ಟ್ ಅಷ್ಟು ಬರೋದಿಲ್ಲ. ಈಗ ಚಿತ್ರಾನ್ನ ಕಲಿಸ್ತಾ ಇದ್ದಾಳೆ ದೇವರಿಗೆ ನೈವೇದ್ಯಕ್ಕೆ ಮತ್ತು ಸ್ವಲ್ಪ ತಿನ್ನಲಿಕ್ಕೆ. ಚಿತ್ರಾನ್ನ ಬೇಕೇ ಬೇಕು ಯಾವುದೇ ಹಬ್ಬ ಇದ್ದರೂ ಕೂಡ. ಇದಕ್ಕೂ ಸ್ವಲ್ಪ ನಿಂಬೆಹಣ್ಣು, ಶೇಂಗಾ ಬೀಜ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾಳೆ.
ತುಂಬ ಮಾಡಿದರೆ ಉಳಿದು ಹಾಳಾಗುತ್ತೆ, ಮತ್ತೆ ಮತ್ತೆ ಯಾರೂ ತಿನ್ನೋದಿಲ್ಲ. ನಾವೇ ಇರೋದಲ್ಲ, ಒಂದು ಸಲ ತಿಂದರೆ ಮುಗೀತು, ಮತ್ತೆ ತಿನ್ನಬೇಕು ಅಂತ ಅನಿಸಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಅಡುಗೆ ಮಾಡೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.